ಹ್ಮ್ ಕೊನೆಯದಾಗಿ ಈಗ ಸ್ಟೇಷನ್ಗೆ ಹೋಗಿ ಬಂದ್ರು ಒಂದು ಮಹಿಳೆ ಅಂತ ಹೇಳಿದ್ರೆ ಅವ್ರನ್ನ ನೆಕ್ಸ್ಟ್ ನೋಡೋ ರೀತಿನೇ ಬೇರೆ ತರ ಇರುತ್ತೆ. ನೀವು ಇದನ್ನ ಫೇಸ್ ಮಾಡಕ್ ರೆಡಿ ಇದ್ದೀರಾ?
ನಾವು ಯಾವುದೇ ರೀತಿ ಕೊಲೆ ಆಗಲಿ ದರೋಡೆ ಆಗಲಿ ನಾವು ಮಾಡಿ ಜೈಲ್ಗೆ ಹೋಗ್ಬಿಟ್ಟು ಬಂದಿಲ್ಲ. ನಾವು ಈ ನಾಡುಗೋಸ್ಕರ, ನುಡಿಗೋಸ್ಕರ, ನಮ್ಮ ಭಾಷೆಗೋಸ್ಕರ ನಾವು ಇನ್ನೂ ನೂರು ಕೇಸ್ ಹಾಕಿಸ್ಕೊಳ್ಳೋಕ್ಕೂ ಕೂಡ ನಾವು ಸಿದ್ಧ ಇದ್ದೀವಿ. ಯಾಕಂದರೆ ನಮ್ಮನ್ನು ಒಳಗಡೆ ಕೂಡ ನಮ್ಮನ್ನು ಅವರು ನಡ್ಸ್ಕೊಳ್ಳೋ ರೀತಿ ಆಗಿರ್ಬೋದು, ತುಂಬಾ ಹೋರಾಟಗಾರರು ಅಂತ ತುಂಬಾ ನಮ್ಮನ್ನು ಗೌರವದಿಂದ ಯಾವುದೇ ಕೈದಿಗಳ ಥರ ನಮ್ಮನ್ನು ಯಾರೂ ಅಲ್ಲಿ ನೋಡಲೇ ಇಲ್ಲ. ನಮ್ಮನ್ನು ನಿಜವಾಗಿ ಹೇಳ್ಬೇಕಂದ್ರೆ ವೀರವನಿತೆಯರ ರೀತಿಯಲ್ಲಿ ನಮ್ಮನ್ನು ನೋಡಿ ಇವತ್ತು ಇಷ್ಟೆಲ್ಲ ನಮ್ಮ ಕರವೇ ಕುಟುಂಬದವರು, ನಮ್ಮ ಅಧ್ಯಕ್ಷರಂತೂ ನಿಜವಾಗಿ ಅವರು ಹೆಣ್ಮಕ್ಳು ಹೋಗಿರೋದ್ರಿಂದ ನಿನ್ನೆಯಿಂದ ಅವರು ನಿದ್ದೆ ಮಾಡಿದಾರೋ ಊಟ ಮಾಡಿಲ್ವೋ ನಮ್ಗೆ ಗೊತ್ತಿಲ್ಲ. ನಿನ್ನೆಯಿಂದನೂ ಕೂಡ ಅವ್ರು ಸತತವಾಗಿ ಪ್ರಯತ್ನ ಮಾಡಿ ಮಹಿಳೆಯರನ್ನ ಹೊರಗೆ ತಂದ್ರಲ್ಲ, ನಿಜವಾಗಿಯೂ ನಾವು ಇಂಥ ನಾಯಕರನ್ನ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು. ಹಾಗಾಗಿ ನಾವು ಇದ್ಯಾವುದಕ್ಕೂ ಕೂಡ ಹೆಚ್ಚಲ್ಲ. ಇನ್ನು ಇದರಿಂದ ಇನ್ನಷ್ಟು ಮಹಿಳೆಯರಿಗೆ ಈ ಒಂದು ಹೋರಾಟ ಸ್ಫೂರ್ತಿಯಾಗುತ್ತೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಬಂಧನಕ್ಕೊಳಗಾಗುವಂಥ ಎಲ್ಲ ರೀತಿಯ ಹೋರಾಟಕ್ಕೂ ನಾವು ಮುಂದಾಗ್ತೀವಿ.